ಎಸ್, ಎಲ್ಲ ಶಿಕ್ಷಕರಿಗೆ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಎಜುಕೇಟರ್ ಮೆಂಟರ್ ಇಮಾಮ್ಸ ಮುಲ್ತಾನಿ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2025ಕ್ಕೆ ಸಂಬಂಧಪಟ್ಟಂಗೆ ಒಂದು ಅಪ್ಡೇಟ್ ನಿಮ್ಗೆ ಇಲ್ಲಿ ನೀಡಲಿಕ್ಕೆ ಬಯಸ್ತಾ ಇದ್ದೀನಿ. ಈ ಒಂದು ಮಾಹಿತಿಯನ್ನು ನೇರವಾಗಿ ಇಲಾಖೆ ಅಧಿಕಾರಿಗಳ ಜೊತೆಗೆ, ಜಾಯಿಂಟ್ ಡೈರೆಕ್ಟರ್ ಜೊತೆಗೆ ಮಾತಾಡಿ, ಸೊ ಒಂದು ಟೆಲಿಗ್ರಾಮ್ ಚಾನಲ್ ಕೂಡ ನಡೆಸ್ತಾರೆ ನಮ್ಮ ಸ್ನೇಹಿತರು ಕೂಡ ಹೌದು, ಅಲಿ ಹೆಬ್ಬಾಳ್ ಅಂತೇಳಿ. ಸೊ ಅವರು ಈ ಮಾಹಿತಿನ ಹಂಚ್ಕೊಂಡಿರ್ತಕ್ಕಂಥದ್ದು. ಸೊ ಈ ವಿಡಿಯೋನ ಮಾಡೋದಕ್ಕಿಂತ ಮುಂಚಿತವಾಗಿ ಅವ್ರ ಜೊತೆ ಕನ್ಫರ್ಮೇಷನ್ ತಗೊಂಡು ನಾನು ನಿಮ್ಮ ಜೊತೆಗೆ ಈ ವಿಡಿಯೋನ ಹಂಚ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಈ ಒಂದು TET ಅಂತಕ್ಕಂಥದ್ದು ಏನು ಶಿಕ್ಷಕರ ಅರ್ಹತಾ ಪರೀಕ್ಷೆ 2025 ಅಂತ ಏನು ನಾವು ಅಪ್ಕಮಿಂಗ್ ಬರ್ತಾ ಇದೆ, ಇದು ಆನ್ಲೈನ್ ಮುಖಾಂತರ ನಡೀತಕ್ಕಂಥದ್ದು. 2 ತಿಂಗಳ ಒಂದು ಅಲ್ಲಿ ಏನಾಗುತ್ತೆ ಅಂದರೆ, ಸೆಪ್ಟೆಂಬರ್ 6ನೇ ತಾರೀಕು ಒಂದು ಜಾಯಿಂಟ್ ಡೈರೆಕ್ಟರ್ ಏನು ಮಾಡಿದಾರೆ ಅಂದರೆ, CSC ಅಧಿಕಾರಿಗಳ ಜೊತೆಗೆ ಒಂದು ಸಮಾಲೋಚನೆ ಸಭೆಯನ್ನು ನಡೆಸಿ, ಸೊ ಆನ್ಲೈನ್ ಟೆಂಡರ್ ಕರೆಯೋದ್ರ ಮುಖಾಂತರ ಆನ್ಲೈನ್ ಮುಖಾಂತರ TET ಆಗಲಿಕ್ಕೆ ಹೊರಡ್ತಾ ಇದೆ. ಸೊ ಆನ್ಲೈನ್ ಹೇಗೆ ಎತ್ತ ಅಂತಕ್ಕಂಥದ್ದನ್ನ ತುಂಬ ಗೊಂದಲಕ್ಕೊಳಗಾಗೋದು ಬೇಡ. ಯಾವ ರೀತಿಯಾಗಿ ಒಂದು ಎಕ್ಸಾಮನ್ನು ಫೇಸ್ ಮಾಡಬೇಕು ಆನ್ಲೈನ್ ಅಂತಕ್ಕಂಥದ್ದನ್ನ ನಾನು ಒಂದು ಡೆಮೋ ನಿಮಗೆ ಏನು ಮಾಡ್ತೀನಿ ಅಂದರೆ, ವಿಡಿಯೋ ರೆಡಿ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ಯಾವ ರೀತಿಯಾಗಿ ಫೇಸ್ ಮಾಡಬೇಕು, ಏನೆಲ್ಲ ಇರುತ್ತೆ ಅಂತಕ್ಕಂಥದ್ದು. ಸೊ ನೀವು ಯಾರೆಲ್ಲ ಒಂದು TETಗೆ ಪ್ರಿಪೇರ್ ಆಗ್ತಾ ಇದ್ರಿ, ಸೊ ಆಲ್ರೆಡಿ ಕ್ವಾಲಿಫೈ ಆಗಿದ್ರು ಕೂಡ ಇನ್ನೂ ಹೆಚ್ಚು ಅಂಕಗಳನ್ನು ಗಳಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ರಿ ಅಂದರೆ ಇದೊಂದು ಉತ್ತಮ ಅವಕಾಶ ಅಂತ ಹೇಳ್ಬೋದು. ಇದಾದ್ಮೇಲೆ ನಿಮಗೆ ನೇಮಕಾತಿಗಳು ಸಿಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಸೊ ಹೀಗಾಗಿ ನೀವು ಚೆನ್ನಾಗಿ ಏನು ಮಾಡಿ ಅಂದರೆ ಪ್ರಿಪೇರ್ ಆಗಿ ಆನ್ಲೈನ್ ಮುಖಾಂತರ ಎಕ್ಸಾಮ್ ಇರುತ್ತೆ. ಪೇಪರ್ 1 ಮತ್ತು ಪೇಪರ್ 2 ಯಾರೆಲ್ಲ D.Ed ಆಗಿದೆ ಅವರೆಲ್ಲ ಪೇಪರ್ 1 ಮೇಲೆ ಜಾಸ್ತಿ ಫೋಕಸ್ ಮಾಡಿ. ಯಾರ್ದೆಲ್ಲ B.Ed D.Ed ಎರಡೂ ಆಗಿರ್ತವೆ, ಎರಡೂ ಪೇಪರ್ ಮೇಲೆ ಮಾಡಿ. ಇನ್ನು B.Ed ಅಷ್ಟೇ ಆದವ್ರದ್ದು ಏನು ಮಾಡಿದ್ರೆ ಆಪ್ಷನ್ ಇಲ್ಲ, ಪೇಪರ್ 2 ಒಂದೇ ಇರುತ್ತೆ. ಬಟ್ ಈಗಾಗಲೇ ಏನು ಮಾರ್ಕ್ಸ್ ತೊಗೊಂಡಿದ್ರೆ, ಎಲಿಜಿಬಿಲಿಟಿ ತೊಗೊಂಡಿದ್ರೆ 83, 90 ಅಂತೇಳಿ ಅಷ್ಟೇ ಬೇಡ. ಟಾರ್ಗೆಟ್ 120, 110 ಈ ರೀತಿಯಾಗಿ ಒಂದು 130 ಈ ರೀತಿಯಾಗಿ ಅತಿ ಹೆಚ್ಚು ಅಂಕ ಗಳಿಸಲಿಕ್ಕೆ ನೀವು ಪ್ರಯತ್ನ ಮಾಡಿದ್ದೆ ಆದರೆ ಅದು ನಿಮಗೆ ಬೆನಿಫಿಟ್ ಆಗುತ್ತೆ. ಯಾಕಂದ್ರೆ TET ಒಂದು ಏನಿದೆ ವೇಟೇಜು ಅದು ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ ಇದೆ. ಹೀಗಾಗಿ ನೀವು ಚೆನ್ನಾಗಿ ಪ್ರಿಪೇರ್ ಮಾಡಿ. ಅವರು ಹೀಗೆ ಹೇಳಿದ್ರು, ಇವ್ರು ಹೀಗೆ ಹೇಳಿದ್ರು ಅಂತಕ್ಕಂಥದ್ದು ಬೇಡ. ನಿಮ್ಮ ಅಧ್ಯಯನ ಎಕ್ಸಾಮ್ನ ದೃಷ್ಟಿಕೋನ ಗಮನದಲ್ಲಿಟ್ಟುಕೊಂಡು ನೀವು ಎಷ್ಟು ಚೆನ್ನಾಗಿ ಓದ್ತೀರಿ, ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಿ, ಸೊ ಅದೆಲ್ಲವೂ ಕೂಡ ನಿಮ್ಗೆ ಹೆಲ್ಪ್ಫುಲ್ ಆಗುತ್ತೆ. Karnataka Academy ಯಲ್ಲಿ ಕೂಡ ಸೊ ಫ್ರೀ ಒಂದು ಏನಂದ್ರೆ ಟೆಸ್ಟ್ ಸೀರೀಸ್ಗಳನ್ನು ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀವಿ, ಪ್ರೀವಿಯಸ್ ಆಗಿ ನಡೆದಿರ್ತಕ್ಕಂಥ ಕ್ವಶನ್ ಪೇಪರ್ಸ್ಗಳನ್ನು. ಅದೆಲ್ಲವೂ ಕೂಡ ಒಂದು ಆನ್ಲೈನ್ ಫಾರ್ಮ್ ಬೇಸ್ ಇರೋದ್ರಿಂದ ಇಲ್ಲೂ ಕೂಡ ಆನ್ಲೈನ್ ಬೇಸ್ ಮೇಲೆ ಟೆಸ್ಟ್ಗಳು ಇರ್ತವೆ, ಮೊಬೈಲಲ್ಲಿ ಕೂಡ ನೀವು ಅಟೆಂಡ್ ಮಾಡ್ಬೋದು. ಇದರ ಸದುಪಯೋಗನ ಎಲ್ಲರೂ ಅಭ್ಯರ್ಥಿಗಳು ಪಡಿಸ್ಕೊಂಡು ನೀವು ನಿಮ್ಮ ಎಕ್ಸಾಮಲ್ಲಿ ಉತ್ತಮ ಅಂಕಗಳನ್ನ ಗಳಿಸ್ತೀರಿ ಅಂತೇಳಿ ಭಾವಿಸ್ತೀನಿ. Wish you all the best and thanks for watching this video. Have a nice.